ಇವತ್ತೇನು ತೋರಣಗಲ್ಲಿಂದ ಸಂಡೂರಿಗೆ, ಕೂಡ್ಲಿಗಿಯಿಂದ ಸಂಡೂರಿಗೆ, ಹೊಸಪೇಟೆಯಿಂದ ಸಂಡೂರಿಗೆ, ಸಂಡೂರಿಂದ ಇವತ್ತು ನಮ್ಮ ಶಿವಪುರಾಣದಲ್ಲಿ ಸಾಕ್ಷಾತ್ತು ಸುಬ್ರಹ್ಮಣ್ಯ ಸ್ವಾಮಿ ಬಂದು ನೆಲೆಸಿರುವಂಥ ಒಂದು ದೇವಸ್ಥಾನ, ಕುಮಾರಸ್ವಾಮಿ ದೇವಸ್ಥಾನ. ಆ ರಸ್ತೆ 250 ಕೋಟಿ ವೆಚ್ಚದಲ್ಲಿ ನಾನೇನು ಮಾಡಿಸಿದ್ದೀನೋ ಇವತ್ತಿಗೂ ಕೂಡ ಆ ರಸ್ತೆಗಳನ್ನು ಸಣ್ಣ ರಿಪೇರಿ ಕೂಡ ಮಾಡಲಿಕ್ಕೆ ಇವ್ರಿಗೆ ಅವಕಾಶ ಸಿಗಲಿಲ್ಲ.
ನಾ ಬರುವಾಗ ಸರ್, ಕರೆಕ್ಟ್.
ಅಷ್ಟು ಕ್ವಾಲಿಟಿ ರಸ್ತೆಗಳು.
ನಾ ಬರುವಾಗ ಸರ್, ನಾನು ಇವಾಗ ನಿಮ್ಮ ಇಂಟರ್ವ್ಯೂಗೆ ಅಂತ ನಾನು ತೋರಣಗಲ್ಲಿಂದ ಇಲ್ಲಿಗೆ ಬರ್ತಾ ಇದ್ದೆ.
ಹೌದಮ್ಮ,
ಸೊ ನನ್ನ ಕಲೀಗ್ ಹೇಳ್ತಾ ಇದ್ರು ವೀರೇಶ್ ಅವರು, ನೋಡಿ ಇದು janardhana reddy ಅವರು ಮಾಡಿಸಿರೋ ರಸ್ತೆ ಇನ್ನೂ ಸಖತ್ ಸ್ಟ್ರಾಂಗ್ ಆಗಿದೆ ಅಂತ ಹೇಳ್ತಾ ಇದ್ರು.
ಆಮ ಆಮ, ಹೌದು ಹೌದು. ವಾಜಪೇಯಿ ಅವ್ರ ಹೆಸರಲ್ಲಿ ನಾನು ಜುವಾಲಜಿಕಲ್ ಪಾರ್ಕ್ ಮಾಡಿದ್ದೀನಿ. ಅತ್ಯಂತ ತಿಕ್ಕು ಒಂದು ಫಾರೆಸ್ಟು ಡೆವಲಪ್ಮೆಂಟು, ರೋಡ್ಗಳು ಅದನ್ನು ನೋಡ್ಬೋದು ನೀವು. ಯೂನಿವರ್ಸಿಟಿಯನ್ನು ತೊಗೊಂಡು ಬಂದಿರುವಂಥದ್ದಾಗಿರ್ಬೋದು. ಅಂದರೆ ಈ ರೀತಿ ಹೇಳ್ಕೊತ ಹೋದರೆ ನಿಮಗೆ ಲೆಕ್ಕಕ್ಕೆ ಇಲ್ಲ.
ಹ್ಞೂ
ಅದಕ್ಕೆ ರೆಡ್ಡಿ ರಿಪಬ್ಲಿಕ್ ಅಂಥೇಳಿ ಪಾಪ ಅವರು ಬಳ್ಳಾರಿ ರಿಪಬ್ಲಿಕ್ಕು, ರೆಡ್ಡಿ ರಿಪಬ್ಲಿಕ್ ಅನ್ನೋಂಥ ಹೆಸರೇನೆಂದರೆ ಅಭಿವೃದ್ಧಿ ಪರ್ವ ಅನ್ನುವಂಥದ್ದು ಅಷ್ಟು ಅದ್ಭುತವಾಗಿ ಆಗಿರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಂದು ಕೆಟ್ಟ ಒಂದು ಹೆಸರನ್ನು, ಅಂದರೆ ಕೆಟ್ಟ ರೀತಿಯಲ್ಲಿ ಬಿಂಬಿಸ್ಬಿಟ್ಟು ಗಣಿ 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 ಅಂತೇಳಿ ಮಾತಾಡಿದರು.
ಹ್ಞೂ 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 ಹ್ಞೂ
ನಾನು ತಮಗೊಂದು ಮಾತನ್ನು ತಾವು ಪ್ರಶ್ನೆ ಕೇಳ್ತಿರೋದನ್ನು ಅದಕ್ಕೆ ನಾನು ಮುಂಚಿತವಾಗಿ ಅದಕ್ಕೆ ಆನ್ಸರ್ ಹೇಳ್ತೀನಿ. ಇವತ್ತು ಅಕ್ರಮ ಗಣಿಗಾರಿಕೆ Janardhan Reddy ಇಡೀ ಬಳ್ಳಾರಿ ಜಿಲ್ಲೆಯಲ್ಲಿ ಅವ್ರ ಹಿಡಿತದಲ್ಲಿ ಇಟ್ಕೊಂಡ್ಬಿಟ್ಟು ಎಲ್ಲ ಮಾಡಿದ್ರು ಅನ್ನುವಂಥದ್ದು ಆರೋಪ.
ಹ್ಞೂ ಹೌದು.
ಸೊ ನನ್ನ ಮೇಲೆ ಅದ್ರ ವಿರುದ್ಧ ಇನ್ನೊಂದೇನೆಂದರೆ, ನನಗೆ ತೊಡೆ ತಟ್ಟಿದ್ರು, ಇದು ಮಾಡಿದ್ರು ಅಂದರೆ, ಇವಾಗ ನಿಮಗೆ ಅಸೆಂಬ್ಲಿಯಲ್ಲಿ ವಿಡಿಯೋಗ್ರಫೀಸ್ ಇದೆ.
ಹ್ಞೂ ಹ್ಞೂ
ಸಿದ್ದರಾಮಯ್ಯ ತೊಡೆ ತಟ್ಟಿ ಅವರು ಫೈಲ್ ಮಂತರ ಹೊಡೆದಾಡಿದ್ ಬಿಟ್ಟರೆ ನಾವು ಯಾವತ್ತೂ ಕೂಡ ನಾವೇನು ಸಣ್ಣ ಮಕ್ಕಳೆಲ್ಲ ಅಥವಾ ಏನು ಒಂದು ಬೀದಿಯಲ್ಲಿ ಹೋಗಿ ಬಾರೋ ನಮ್ಮೂರಿಗೆ ನೋಡ್ಕೊತೀವಿ,
ಹ್ಞೂ ಅಲ್ಲ, ತಾಕತ್ತಿದ್ರೆ ಬಳ್ಳಾರಿಗೆ ಬನ್ನಿ ಅಂತ ಹೇಳಿದ್ ನಿಜ ಅಲ್ವಾ ಸರ್?
ಅದನ್ನು ನೀವು ಅಸೆಂಬ್ಲಿ ರೆಕಾರ್ಡ್ಸ್ ಸಾಕ್ಷಿಯಾಗಿ ನಿಮಗೆ ತಾವು ಹೋಗಿ ಅಪ್ಲೈ ಮಾಡಿ, ಇವತ್ತಿಗೂ ಕೊಡ್ತಾರೆ.
ಹ್ಞೂ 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 ಹ್ಞೂ
ಒಂದು ರೆಕಾರ್ಡ್ ಇದ್ದರು, ಒಂದು ವಿಡಿಯೋ ಸಿಕ್ಕಿದ್ರು ಕೂಡ ನಿಮಗೆ.
Not in the assembly, otherwise outside.
ನೋಡಿ, Siddaramaiah ಅವರು ಎಷ್ಟು ದುರ್ಮಾರ್ಗತನ ಅಂತಂದರೆ, ಅವರು ಹೊರಗಡೆ ಬಂದು ರಾಜಕೀಯವಾಗಿ ಅವರಿಗೆ ಭಯಂಕರ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಸೇಡಿತ್ತು.
ಹ್ಞೂ
JDSಲ್ಲಿ ದೇವೇಗೌಡರ ನಂತರ ಕುಮಾರಸ್ವಾಮಿ ಎಲ್ಲ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಮುಖ್ಯಮಂತ್ರಿ ಮಾಡಲಿಲ್ಲ, ಧರ್ಮಸಿಂಗ್ ಅವ್ರನ್ನ ಚೂಸ್ ಮಾಡಿಕೊಂಡ್ರು.
ಹ್ಞೂ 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 ದೇವೇಗೌಡರು.
ಯಾರು? ದೇವೇಗೌಡರು. ನಂತರ ಮಗ ಮುಖ್ಯಮಂತ್ರಿ ಆದ.
ಹ್ಞೂ
ಅವ್ರಿಗಿನ್ನ ನನಗೆ ಅವಕಾಶ ಇಲ್ಲ ಅಂತ ಕಾಂಗ್ರೆಸ್ ಪಕ್ಷಕ್ಕೆ ಹೋದರು.
ಕಾಂಗ್ರೆಸ್. ಹ್ಞೂ
ಕಾಂಗ್ರೆಸ್ ಪಕ್ಷವನ್ನು ಓನ್ ಮಾಡ್ಕೋಬೇಕು, ಈ ಮನುಷ್ಯ ಹೊಸ ಮನುಷ್ಯ.
ಹ್ಞೂ
ಸೊ ಆ ಕಾಂಗ್ರೆಸ್ ಪಕ್ಷನ ಓನ್ ಮಾಡ್ಕೋಬೇಕಂದ್ರೆ ಏನು ಮಾಡಬೇಕು? ಯಾರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯ ಹೆಸರು ಮತ್ತು ಒಂದು ಒಳ್ಳೆಯ ಕೆಲಸಗಳನ್ನ ಮಾಡ್ತಾಯಿದ್ದಾರೆ ಮತ್ತು ಆ ಹೆಲಿಕಾಪ್ಟ್ರಲ್ಲಿ ನಾನು ಓಡಾಡುವಂಥ ಒಂದು ವಿಧಾನ ಬಳ್ಳಾರಿ ಜನರಿಗೆ ಹೆಚ್ಚು ಸಮಯ ಕೊಡ್ಲಿಕ್ಕಂತೇಳಿ ಬೆಂಗಳೂರಿಗೆ ಹೋಗಿ ಬರೋದ್ರಿಂದ ಹತ್ತಾರು ಗಂಟೆ ಸಮಯ ವೇಸ್ಟ್ ಆಗಬಾರ್ದು, ಹೆಲಿಕಾಪ್ಟರ್ ಮೂಲಕ ಒಂದೆರಡು ತಾಸಲ್ಲಿ ಹೋಗಿ ಬಂದರೆ ಸಾಕು ಅನ್ನೋದು ನನ್ನ ಭಾವನೆ ಇತ್ತು.
ಹ್ಞೂ ಹ್ಮ್ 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 ಹ್ಮ್
ಆದರೆ ಮಾಧ್ಯಮಗಳಲ್ಲಿ ಏನಾಯಿತು, ಹೆಲಿಕಾಪ್ಟರ್ ಅಂದ ತಕ್ಷಣ ಅದನ್ನು ಓ ಅಂತೇಳಿ ನಮ್ಮ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ಜನರೇನೆಂದರೆ ಗಣ್ಣಿದಣಿ, ಶ್ರೀಮಂತ, ಅದು ಇದು
ಹ್ಮ್ ಹ್ಮ್. ಸರ್, ಈಗಲೂ ಸರ್ ಹಳ್ಳಿಗಳಲ್ಲಿ ಹೆಲಿಕಾಪ್ಟರ್ ಹೋಯ್ತಂದ್ರೆ ಮಕ್ಕಳು ಓಡ್ ಬಂದು ಓ ಅಂತ ಆಕಾಶನೇ ನೋಡೋದು ಸರ್.
ಅದು
ಯಾಕಂದ್ರೆ ಹೆಲಿಕಾಪ್ಟರ್ is a fantasy, ಅದು ಒಂಥರ ಫ್ಯಾಂಟಸಿ.
ಫ್ಯಾಂಟಸಿ ಅದು. ಅಂದರೆ ಯಾರಿಗಾದ್ರೂ ಇವತ್ತು ನನಗೆ ಆದರೂ ಕೂಡ ಅಷ್ಟೇ ಬಳಸಿದ್ರು ಸೌಂಡ್ ಬಂದರೆ ನಾವು ಮೇಲೆ ನೋಡ್ತೀವಿ ನಾವು.
ಹಾ ಹಾ ಹ್ಮ್ ಹ್ಮ್
ಹಾಗಾಗಿ ಇದನ್ನು ಏನು ಮಾಡಿದರು ಸಿದ್ದರಾಮಯ್ಯ ಅವರಿಗೆ, Janardhan Reddy ನ ಹೊಡೆದ್ರೆ ನಾನು ಹೀರೋ ಆಗ್ತೇನೆ.
ಹ್ಮ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.